ನನ್ನ ಹೆಸರು ಚಂದ್ರಶೇಖರ್. ನನಗೆ ಒಂದು ಮೂರು offer letter at a time ಬಂದಿದ್ದು ಒಂದು ಖುಷಿ ಸಮಾಚಾರ. ಆ ಟೈಮಲ್ಲಿ ಒಂದು ಮೂರು ಜನ ಮಕ್ಕಳನ್ನ ಓದಿಸ್ಕೊಂಡು ಒಂದು ಫ್ಯಾಮಿಲಿನ ಮೇಂಟೈನ್ ಮಾಡೋ ಅನ್ನೋ ಒಂದು ಟಾಸ್ಕ್ ಬೇಸಿಕಲಿ ಎಲ್ಲರಿಗೂ ದೊಡ್ಡದಾಗೆ ಇತ್ತು. ಆ ಟೈಮಲ್ಲಿ ಇರೋ ನಮ್ಮ ಫಾದರ್ಸ್ ಜನರೇಷನ್ಸ್ ಹೇಳ್ತಾರೆ. ಸ್ಕೂಲ್ ಬಂದಾಗ ಈ ಬೇಸಿಗೆ ರಜಾ ಅದು ಇದು ಬಂದಾಗ 2 ಮಂತ್ಸ್ ಟೈಮ್ ವೇಸ್ಟ್ ಮಾಡೋದು ಬೇಡ ಅಂತ ಹೇಳಿ ನಾನು ಈ ಬುಕ್ ಬೈಂಡಿಂಗ್ ಫ್ಯಾಕ್ಟ್ರಿಗೆ ಕೆಲ್ಸಕ್ಕೆ ಹೋಗ್ತಾ ಇದ್ದೆ. ಸೊ ಅಂದ್ರೆ ಕೆಲಸ ಅವಾಗ ನನಗೆ ಬೇಕಾಗಿರೋ ನನ್ನ ಹೈಸ್ಕೂಲ್ ಬೇಕಾಗಿರೋ ಪುಸ್ತಕಗಳೆಲ್ಲ ನಾನು ಅಲ್ಲಿ ಕೆಲಸ ಮಾಡೋದ್ರಿಂದ ನನ್ನ ಪುಸ್ತಕಗಳೆಲ್ಲ ಅವ್ರು ಫ್ರೀನೂ ಕೊಡೋರು. ಡಾಕ್ಟರ್ ಕೋರ್ಸ್ ಮಾಡ್ತೀನಿ, ಇಂಜಿನಿಯರ್ ಕೋರ್ಸ್ ಮಾಡ್ತೀನಿ ಅನ್ನೋದು ಒಂದು ಸ್ವಲ್ಪ ಲ್ಯಾಕ್ಸ್ ಎಲ್ಲ ಆಗೋ ಥರ ಇತ್ತು. ನನಗೆ ಅಷ್ಟು ಆ ಫ್ಯಾಮಿಲಿಲಿ ಅಫೋರ್ಡ್ ಮಾಡೋಕ್ಕಾಗಲ್ಲ ಅಂತೇಳಿ ಕೇಳಿದ್ರೆ ಒಂದು ಚಿಕ್ಕ ಹುಡುಗನಿಂದನೂ ಒಂದು ನೇವಿಗೆ ಹೋಗೋಣ ಅಂತನೂ ಒಂದಿತ್ತು. ಏನು ನನ್ನ ಕಾಂಟ್ರಿಬ್ಯೂಷನ್ ಅಷ್ಟು ಇರಲಿಲ್ಲ. ಸೊ ಬನ್ನೇರುಘಟ್ಟ ರೋಡಲ್ಲಿ ಕಂಪನಿಗೆ ಆಗ್ಬೋದು, ಸೊ ಎಲೆಕ್ಟ್ರಾನಿಕ್ ಸಿಟಿ ಕಂಪನಿಗಳಲ್ಲಿ, ITPL ಅಲ್ಲಿ. ಸೊ
ಹಲೋ, ನಮಸ್ಕಾರ ಎಲ್ಲರಿಗೂ. Raising Hand Kannada ಚಾನೆಲ್ಗೆ ಸ್ವಾಗತ. ಸಾಮಾನ್ಯರಲ್ಲಿ ಸಾಧಕರು ಮತ್ತೊಂದು ಸಂಚಿಕೆಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಈ ದಿನ ಸಾಮಾನ್ಯರಲ್ಲಿ ಸಾಧಕರು ಬಂದು ಸರ್ಕಾರಿ ಉದ್ಯೋಗಿಯಾಗಿರುವಂತ bank manager Chandrashekhar sir. Sir, Raising Hand Kannada ಚಾನೆಲ್ಗೆ ಸ್ವಾಗತ.
Thank you.
Sir, ನೀವು ಇವತ್ತು ನಿಮ್ಮ ಬಗ್ಗೆ, ನಿಮ್ಮ ಜೀವನ ರೂಪಿಸ್ಕೊಂಡ ರೀತಿಯನ್ನ ನಾವು ನಮ್ಮ ವ್ಯೂವರ್ಸ್ಗೆ ತಿಳಿಸ್ಬೇಕು ಅಂತ ಬಂದಿದ್ದೀವಿ. ಸರ್, ನಿಮ್ಮ ಬಗ್ಗೆ ಒಂದು ಸ್ಮಾಲ್ ಇಂಟ್ರೊಡಕ್ಷನ್ ನಮ್ಮ ವ್ಯೂವರ್ಸ್ಗೋಸ್ಕರ ಕೊಡಿ.
ಸೊ ನೀವು ಹೇಳ್ದ ಹಾಗೆ ನಾನು ಒಂದು ಸಾಮಾನ್ಯನೇ, ಇನ್ನೂ ಸಾಧಕನಂತ ನನಗೆ ನಾನು ಇನ್ನೂ ಡಿಕ್ಲೇರ್ ಮಾಡ್ಕೊಳಕ್ ಹೋಗಲ್ಲ. ಬಟ್ ಸ್ಟಿಲ್ ನನ್ನ ಹೆಸರು ಚಂದ್ರಶೇಖರ್. ನಮ್ಮ ಫ್ಯಾಮಿಲಿ ಬಗ್ಗೆ ಹೇಳೋದಾದ್ರೆ ತಂದೆ ತಾಯಿ, ನಮ್ಮ ವೈಫು, ನನಗೆ ಇಬ್ಬರು ಮಕ್ಕಳು. ಸೊ ಈಗ ಬೆಂಗಳೂರಲ್ಲೇ ವಾಸ್ತವ್ಯ ಇದ್ದೀವಿ. ಸೊ ಇದು ನಮ್ಮ ಒಂದು ಚಿಕ್ಕ introduction.
Okay, thank you sir. Sir, ಈಗ ನಿಮ್ಮ ಬಗ್ಗೆ ತಿಳ್ಕೊಬೇಕಂದ್ರೆ ನೀವು ಚಿಕ್ಕ ವಯಸ್ಸಿಂದ ಯಾವ ತರ ಬೆಳೆದು ಬಂದ್ರಿ ಅಂತ ನಮಗೆ ಗೊತ್ತಾಗ್ಬೇಕು. ಆಗಿಂದ ನೀವು ಹೆಂಗೆ ನಿಮ್ಮ ಜೀವನನ, ಒಬ್ಬ ವ್ಯಕ್ತಿ ಸಡನ್ ಆಗಿ ಈ ತರ ಆಗ್ಬಿಡ್ತಾರೆ ಅಂತಲ್ಲ, ಚಿಕ್ಕ ವಯಸ್ಸಿಂದ ನಡೆದಿರೋ ಘಟನೆಗಳು, ಅವ್ರು ನೋಡಿರೋಂಥ ಸ್ಟ್ರಗಲ್ಸು ಮತ್ತೆ ಏನು ಬ್ಯಾಕ್ ಸಪೋರ್ಟ್ ಎಲ್ಲ ಇಂದಾನೆ ಒಬ್ಬ ವ್ಯಕ್ತಿ ಒಂದು ಮುಂದೆ ಬರೋಕ್ಕೆ ಸಾಧ್ಯ. ಇವತ್ತು ನೀವು ಈ ಸಾಧನೆ, ನಮಗೆ ನೀವು ಸಾಧಕನ ಅಲ್ಲ ಅಂತಾನೆ ಹೇಳ್ತಾ ಇದ್ದೀರಾ, ನಮ್ಮ ಪ್ರಕಾರ ಒಬ್ಬ ಸಾಧಕನೇ ಸರ್. ನೀವು ನೋಡ್ಬೋದು, ನಿಮ್ಮ ಬ್ಯಾಚಲ್ಲಿ ಓದಿರೋರು ಇಲ್ಲ ನಿಮ್ಮ ಈ ಜನರೇಷನ್ ಅಲ್ಲಿ ಹುಟ್ಟಿರೋರು ಒಬ್ಬೊಬ್ರು ಇನ್ನೂ ಎಲ್ಲೋ ಮುಂದೆ ಬರ್ದಂಗೆ ಇದ್ದಿರ್ಬೋದು, ಕೆಲವ್ರು ಇನ್ನೂ ಮುಂದೆ ಹೋಗಿರ್ಬೋದು. ಆ ಥರ ನೋಡಿದ್ರೆ ನೀವು ಒಂದು ಸಾಧಕರೇನೆ. ಸೊ ಅದಕ್ಕೋಸ್ಕರ ನಿಮ್ಮನ್ನ ಚೂಸ್ ಮಾಡಿ.
ಮಾಡಿದ್ದೀವಿ.
ಬಾಲ್ಯದ ಬಗ್ಗೆ ನಮ್ಮ ವ್ಯೂವರ್ಸ್ಗೆ ಹೇಳಿ ಸರ್.
ನನ್ನ ಬಾಲ್ಯದ ಬಗ್ಗೆ ಹೇಳೋದಾದ್ರೆ ನಮ್ಮ ತಂದೆಯವರು ಅವರೂ ಒಂದು ಸ್ಯಾಲರಿಡ್ ಎಂಪ್ಲಾಯಿನೇ. ಸೊ 80s ಟೈಮಲ್ಲಿ ಒಂದು ಸಣ್ಣ ಸ್ಯಾಲ್ರಿ ತಗೊಳ್ಳೋ ಒಂದು ಎಂಪ್ಲಾಯಿ ಆಗಿ ನಮ್ಮ ತಾಯಿ ಹೌಸ್ ವೈಫ್ ಆಗಿದ್ದರು. ನಾವು ಮೂರು ಜನ ಮಕ್ಕಳು, ನಾನೇ ಕೊನೆದವನು, ನನಗಿಬ್ಬರು ಎಲ್ಡರ್ ಸಿಸ್ಟರ್ಸ್ ಇದ್ದಾರೆ. ಸೊ ಆ ಟೈಮಲ್ಲಿ ಒಂದು ಮೂರು ಜನ ಮಕ್ಕಳನ್ನ ಓದಿಸ್ಕೊಂಡು ಒಂದು ಫ್ಯಾಮಿಲಿನ ಮೇಂಟೈನ್ ಮಾಡೋ ಅನ್ನೋ ಒಂದು ಟಾಸ್ಕ್ ಬೇಸಿಕಲಿ ಎಲ್ಲರಿಗೂ ದೊಡ್ಡದಾಗೇ ಇತ್ತು ಆ ಟೈಮಲ್ಲಿರೋ ನಮ್ಮ ಫಾದರ್ ಜನ್ರೇಷನ್ಸ್ ಹೇಳ್ತಾರೆ.
ಹೌದು.
ಸೊ ಆ ರೀತಿ ನಮ್ಮ ತಂದೆ ಒಂದು ಸಣ್ಣ ಸಂಬಳಗಳನ್ನು ತಗೊಂಡು ನಮ್ಮ ಮೂರು ಜನನ ಒಳ್ಳೆ ವಿದ್ಯಾಭ್ಯಾಸ ಕೊಟ್ಟಿದ್ದಾರೆ. ಸೊ ಅದನ್ನೊಂದು ನಾನು ಇವತ್ತು ಒಂದು ಖುಷಿಯಿಂದ ಹೇಳ್ಕೊಬಲ್ಲೆ.
ನೀವು ಎಜುಕೇಶನ್ ಏನ್ ಮಾಡ್ಕೊಂಡ್ರಿ ಮತ್ತೆ ನಿಮ್ದೇನೋ ಗುರಿ ಏನಿತ್ತು ಚಿಕ್ಕ ವಯಸ್ಸಲ್ಲಿ, ಅದನ್ನ ನಮ್ಮ ವ್ಯೂವರ್ಸ್ಗೋಸ್ಕರ ಡಿಸ್ಕ್ರೈಬ್ ಮಾಡಿ.
ಸಿ, ನನ್ನ ಬಾಲ್ಯ ಅನ್ನೋದಾದರೆ ನನ್ನ ಸ್ಕೂಲಿಂಗು, ನನ್ನ ಎಜುಕೇಷನ್ ಕಂಪ್ಲೀಟ್ಲಿ ಬೆಂಗಳೂರಲ್ಲೇ ಮಾಡ್ಕೊಂಡೆ ನಾನು. ನಮ್ಮ ಸ್ಕೂಲಿಂಗಲ್ಲಿ ಮಿಡಲ್ ಸ್ಕೂಲ್ವರೆಗೂ ನಾರ್ಮಲಾಗಿ ಏನೋ ಒಂದು ಒಳ್ಳೆ ಒಳ್ಳೆ ಸ್ಕೂಲಲ್ಲೇ ಓದಿಸಿದ್ರು ನಮ್ಮ ತಂದೆ ತಾಯಿ. ಮಿಡಲ್ ಸ್ಕೂಲ್ ಬಂದಾಗ ಈ ಬೇಸಿಗೆ ರಜಾ ಅದು ಇದು ಬಂದಾಗ 2 ಮಂತ್ಸ್ ಟೈಮ್ ವೇಸ್ಟ್ ಮಾಡೋದು ಬೇಡ ಅಂತೇಳಿ ನಾನು ಈ ಬುಕ್ ಬೈಂಡಿಂಗ್ ಫ್ಯಾಕ್ಟ್ರಿಗೆ ಕೆಲ್ಸಕ್ಕೆ ಹೋಗ್ತಾ ಇದ್ದೆ. ಸೊ ಅಂದರೆ ಕೆಲಸ ಅಂದರೆ ಏನೋ ನಾನೇ ದುಡ್ದು ನಾನೇ ಫೀಸ್ ಕಟ್ಟುವಷ್ಟು ಆ ಪಾಯಿಂಟ್ ಆಫ್ ವ್ಯೂ ಅಲ್ಲ, ಏನೋ ಒಂದು ಅಡಿಷ್ನಲ್ ವ್ಯಾಲ್ಯೂ ಫ್ಯಾಮಿಲಿಗೆ ಒಂದು ಏನೋ ಫಿನಾನ್ಷಿಯಲ್ ಆಗಿ ಉಂಟಾಗಲಿ ಅನ್ನೋ ಒಂದು ಕಾರಣಕ್ಕಾಗಿ ಸುಮ್ಮನೆ ಟೈಮ್ ವೇಸ್ಟ್ ಮಾಡೋದು ಬೇಡ ಅಂತೇಳಿ ನಾನು ಮಿಡಲ್ ಸ್ಕೂಲ್ ಪೀರಿಯಡಲ್ಲಿ ಒಂದು 2 ಮಂತ್ಸು ಬೇಸಿಗೆ ರಜದಲ್ಲಿ ಅಲ್ಲಿ ಹೋದರೆ ಅವಾಗ ನನಗೆ ಬೇಕಾಗಿರೋ ನನ್ನ ಹೈಸ್ಕೂಲ್ ಬೇಕಾಗಿರೋ ಪುಸ್ತಕಗಳೆಲ್ಲ ನಾನು ಅಲ್ಲಿ ಕೆಲಸ ಮಾಡೋದ್ರಿಂದ ನನ್ನ ಪುಸ್ತಕಗಳೆಲ್ಲ ಅವ್ರು ಫ್ರೀನೂ ಕೊಡೋರು.
ಹೌದು.
ಸೊ ಅದು ಒಂದು ಆ್ಯಡೆಡ್ ವ್ಯಾಲ್ಯೂ ಆಗಿತ್ತು ಅಂತೇಳಿ ನಾನು ಸತತವಾಗಿ ಒಂದು 3 ವರ್ಷ ನಾನು ಬುಕ್ ಬೈಂಡಿಂಗ್ ಕೆಲಸ ಸಮ್ಮರ್ ಹಾಲಿಡೇಸಲ್ಲಿ ಮಾಡಿಕೊಂಡು 10th ಸ್ಟ್ಯಾಂಡರ್ಡ್ವರೆಗೂ ಬಂದೆ. ಸೊ 10th standard ಆದ ನಂತರ ನೆಕ್ಸ್ಟ್ ಏನು ಮಾಡೋಣ, ಯಾವ ಕಾಲೇಜ್ ಜಾಯ್ನ್ ಆಗೋಣ, ಏನು ಕೋರ್ಸ್ಗೆ ಹೋಗೋಣ ಅನ್ನೋದು ಒಂದು ಮತ್ತೆ ಗೊಂದಲ. ಯಾಕಂದರೆ ನಮ್ಮ ಪೀರಿಯಡಲ್ಲಿ ನಿಮ್ಗೆ ಗೊತ್ತಿರುತ್ತೆ, ಅವಾಗ ಯಾವುದೋ ಒಂದು ಕ್ಲಾರಿಟಿ ಇಟ್ಕೊಂಡು ಒಂದು ಹಿಂಗೆ ಹೋಗಬೇಕು, ನಾನು ಇದೇ ಡಾಕ್ಟರ್ ಕೋರ್ಸ್ ಮಾಡ್ತೀನಿ, ಇಂಜಿನಿಯರ್ ಕೋರ್ಸ್ ಮಾಡ್ತೀನಿ ಅನ್ನೋದು ಅಷ್ಟು ಅವಗಾಹನೆ ನಮ್ಮಲ್ಲಿ ಇರಲಿಲ್ಲ.
ಹೌದು.
ಜಸ್ಟ್ because ನಾನು ನಮ್ಮ ಅಕ್ಕ PCMB ಮಾಡಿದ್ಲು, ಸರಿ ಅವಳು ಸೈನ್ಸ್ ಮಾಡಿದಾಳೆ, ನಾನು ಸೈನ್ಸೇ ಮಾಡೋಣ ಅನ್ನೋ ಒಂದು ಜಸ್ಟ್ ಒಂದು ಮೈಂಡ್ ಸೆಟ್ಟಲ್ಲಿ. ಇಲ್ಲ ಫ್ರೆಂಡ್ಸ್ ಯಾರಾದ್ರು ನಿಮ್ಮಂಥ ಫ್ರೆಂಡ್ಸು ಕ್ಲಾಸ್ಮೇಟ್ಸು ಅವ್ರು ಏನು ಮಾಡ್ತಾರೋ ಅದನ್ನೇ ನಾವು ಮಾಡೋಣ ಅನ್ನೋ ಒಂದು ಮೈಂಡ್ ಸೆಟ್ಟಲ್ಲೇ ಇದ್ದಿದ್ದು ಆಗ. ಸೊ ಈ ಒಂದು ಗೊಂದಲದಲ್ಲೇ ನಾನು PUCಗೆ ಹೋಗೋ ಟೈಮಲ್ಲಿ ಒಂದು 2 ಮಂತ್ಸು ಸೈನ್ಸಾ ಕಾಮರ್ಸಾ ಇನ್ನೊಂದ ಮತ್ತೊಂದು ಅನ್ನೋದ್ರಲ್ಲೇ ಬಿಟ್ಬಿಟ್ಟೆ ನಾನು. ಸೊ 2 ಮಂತ್ಸ್ ಡಿಲೇ ಆಗೋಯ್ತು. ಡಿಲೇ ಆಗಿದ ತಕ್ಷಣ ನಾನು PUC join ಆಗೋಕ್ಕೆ ಯಾವುದೇ ಕಾಲೇಜಿಗೆ ಹೋದ್ರೂ ಲೇಟ್ ಆಗಿದೆ ಅಂತೇಳಿ ಮ್ಯಾನೇಜ್ಮೆಂಟ್ ಕೋಟಾದಲ್ಲೇ ಸೀಟ್ಸ್ ಇತ್ತು. ಸೊ ನನ್ನ ಜನರಲ್ ಕೋಟಾ ಮಿಸ್ ಆಗೋಯ್ತು, ಮತ್ತು ಮ್ಯಾನೇಜ್ಮೆಂಟ್ ಕೋಟಾ ಮಾತ್ರ ಓಪನ್ ಇತ್ತು.
ಓಕೆ.
ಸೊ ಮ್ಯಾನೇಜ್ಮೆಂಟ್ ಕೋಟಾದಲ್ಲಿ ಫೀಸು ಸ್ವಲ್ಪ ಅಫೋರ್ಡಬಲ್, ಸ್ವಲ್ಪ ಕಾಸ್ಟ್ಲಿ ಇತ್ತು ಆ ಟೈಮಲ್ಲಿ. ಸೊ ಆವಾಗ ನಾನು ಏನು ಮಾಡಿದೆ, ಸರಿ ನಾ ಇದು ನಮ್ಗೆ ಆಗೋದಿಲ್ಲ ಅಂತೇಳಿ PUC 2 ಇಯರ್ಸ್ನ ಬಂದು ಈವ್ನಿಂಗ್ ಕಾಲೇಜ್ ಜಾಯ್ನ್ ಆದೆ. ಸೊ ಅವಾಗ ಈವ್ನಿಂಗ್ ಕಾಲೇಜ್ ಜಾಯ್ನ್ ಆಗಿದ್ದೀವಿ ಅಂತಂತೇಳಿ ಡೇ ಟೈಮು ಅವೆನ್ಯೂ ರೋಡಲ್ಲಿ ಒಂದು ಆಫೀಸಲ್ಲಿ ಮಾರ್ನಿಂಗ್ ಟಿಲ್ ಈವ್ನಿಂಗ್ ಅಲ್ಲಿ ಕೆಲಸ ಮಾಡಿ ನನಗೆ ಬೇಕಾಗಿದ್ದ ಸ್ಕೂಲು 2 ಇಯರ್ಸ್ ನನ್ನ PUC fees ಅದೇನಿದೋ ನಾನು ಅದನ್ನೇ ಕೆಲಸ ಮಾಡ್ಕೊಂಡು ನಾನೇ ದುಡ್ಕೊತಾ ಇದ್ದೆ. ದುಡ್ಕೊಂಡು 2 ಇಯರ್ಸ್ ನನ್ನ PUC ಅಲ್ಲಿ ಮುಗೀತು. ಮತ್ತೆ ಕಾನ್ಷಿಯಸ್ ಆಗಿ ಮತ್ತೆ ತಿರ್ಗಾ ತಪ್ಪಾಗೋದು ಬೇಡ ಅಂತೇಳಿ ಇಮಿಡಿಯೇಟ್ಲಿ ಡಿಗ್ರಿ ಕಾಲೇಜು ಡೇ ಕಾಲೇಜ್ಗೆ ಆನ್ ಟೈಮಲ್ಲೇ ನಾನು
ಜಾಯಿನ್ ಆಗಿದ್ರು
ಜಾಯ್ನ್ ಆಗಿ ನನ್ನ 3 ಇಯರ್ಸ್ ಡಿಗ್ರಿನೂ ಮುಗೀತು.
ಸರ್. ಡಿಗ್ರಿ ಮುಗಿಸಿದ್ಮೇಲೆ ನಿಮ್ಮ ಆಂಬಿಷನ್ ಏನಿತ್ತು, ಏನಾಗ್ಬೇಕು ಅಂತ ಇದ್ರಿ?
ಅದೇ ನನ್ನ ಡಿಗ್ರಿ ಮುಗ್ದಾದ್ಮೇಲೆ ಆ್ಯಕ್ಚುಲಿ ನನ್ನ ಡಿಗ್ರಿ ಜಾಯ್ನ್ ಆಗ್ಬೇಕಾದ್ರೆ ಈ ಹೋಟೆಲ್ ಮ್ಯಾನೇಜ್ಮೆಂಟ್ ಕೋರ್ಸ್ ಒಂದಿತ್ತು ನಮ್ಮ ಕಾಲೇಜಲ್ಲಿ.
ಓಕೆ.
ಸೊ ನನಗೆ ನಾರ್ಮಲ್ ಆಗಿ ಅಲ್ಲಿ PUC ನಾನು ಕಾಮರ್ಸ್ ಆಗಿದ್ರು ಇಲ್ಲಿ ಹೋಟೆಲ್ ಮ್ಯಾನೇಜ್ಮೆಂಟ್ ಜಾಯ್ನ್ ಆಗೋಣ ಅಂತ ಒಂದು ಆಸೆ ಇತ್ತು. ಯಾಕಂದ್ರೆ ಅದೊಂದು ಯೂನಿಕ್ ಫೀಲ್ಡು, ಅದರಲ್ಲಿ ಹೋದ್ರೆ ನಮ್ಮ ಲೈಫ್ ಚೆನ್ನಾಗಿರುತ್ತೆ ಅಂತ ಒಂದು ಆಸೆದಲ್ಲಿ ಅಲ್ಲಿ ಜಾಯ್ನ್ ಆಗೋಣ ಅಂದರೆ, ಆ ಟೈಮಲ್ಲಿ ಹೋಟೆಲ್ ಮ್ಯಾನೇಜ್ಮೆಂಟ್ ಕೋರ್ಸ್ ಕಾಸ್ಟ್ ಬಂದು ಸ್ವಲ್ಪ ಹೈ ಇತ್ತು. 3 ಇಯರ್ಸ್ ನಾವು ಫಿನಿಶ್ ಮಾಡ್ಬೇಕಂದ್ರೆ ಒಂದು ಸ್ವಲ್ಪ ಲ್ಯಾಕ್ಸಲ್ಲಿ ಆಗೋ ಥರ ಇತ್ತು. ನನಗೆ ಅಷ್ಟು ಆ ಫ್ಯಾಮಿಲಿಲಿ ಅಫೋರ್ಡ್ ಮಾಡೋಕ್ಕಾಗಲ್ಲ ಅಂತೇಳಿ ನಾನು ನಾರ್ಮಲ್ BCom ಮುಗಿಸ್ಕೊಂಡೆ ನನ್ನ ಡಿಗ್ರಿನ. ಸೊ ಬೇಸಿಕಲಿ ನನಗೆ ಆವಾಗಲೇ ನೀವು ಕೇಳಿದಾಗೆ ಒಂದು ಲೈಫ್ ಟೈಮ್ ಆಂಬಿಷನ್ ಅಂತ ಕೇಳಿದ್ರೆ ಒಂದು ಚಿಕ್ಕ ಹುಡುಗನಿಂದನೂ ಒಂದು ನೇವಿಗೆ ಹೋಗೋಣ ಅಂತನೂ ಒಂದಿತ್ತು.
ಹಾಂ ಹಾಂ
ಸೊ ಇರೋದಕ್ಕಿಂತ ನಾವು ಅದಕ್ಕೆ ಏನು ಮಾಡಿದ್ವಿ ಅನ್ನೋದು ಮುಖ್ಯ ಆಗುತ್ತೆ. ಸೊ ಎಲ್ಲರಿಗೂ ಎಲ್ಲ ಆಸೆ ಇರುತ್ತೆ, ಇದಾಗೋಣ ಅದಾಗೋಣ. ಅದಕ್ಕೆ ನಾವು ಪಟ್ಟಿರೋ ಏನೋ ನಾವು ಟ್ರೈ ಮಾಡಿದ್ದು ಹೇಗೆ, ನಾವು ಅದಕ್ಕೆ ಹಾಕಿರೋ ಏನೋ ಎಫರ್ಟ್ ಎಷ್ಟು, ಅದೇ ಮ್ಯಾಟ್ರ್ ಆಗುತ್ತೆ.
ಎಫರ್ಟ್ಸ್.
ಆಸೆ ಪಡೋದ್ರಲ್ಲಿ ಎಲ್ಲ ಪಡ್ತಾರೆ. ಸೊ ಅದಕ್ಕೋಸ್ಕರ ನನಗೆ ನೇವಿಗೆ ಏನು ಮಾಡ್ಬೇಕಂತ ಗೊತ್ತಿಲ್ಲದಿರೋದ್ರಿಂದ ಅದಕ್ಕೆ ನಾನೇನು ಅಷ್ಟು ಏನು ನನ್ನ ಕಾಂಟ್ರಿಬ್ಯೂಷನ್ ಅಷ್ಟು ಇರಲಿಲ್ಲ. ಸೊ ಅಲ್ಲಿಗೆ ಅದು ಮುಗೀತು.
ಹ್ಮ್
ಸೊ ಡಿಗ್ರಿ ಆದ ನಂತರ ನಾನು ಇನ್ನು ಯಾವುದಾದ್ರೂ ಒಂದು ಎಂಪ್ಲಾಯ್ಮೆಂಟ್ ಚೂಸ್ ಮಾಡ್ಕೊಳ್ಳೇಬೇಕು ಅನ್ನೋ ಸ್ಥಿತಿ ಬಂದಾಗ, ಸೊ ಈ ರೀತಿ ಫ್ರೆಂಡ್ ಸರ್ಕಲಲ್ಲಿ ಜಾಯ್ನ್ ಆಗಿ ಎಲ್ಲೆಲ್ಲಿ ಇಂಟರ್ವ್ಯೂ ಬರುತ್ತೋ, ಒಂದು ಪ್ರೈವೇಟ್ ಎಂಪ್ಲಾಯ್ಮೆಂಟಲ್ಲಿ ಎಲ್ಲಿ ಇಂಟರ್ವ್ಯೂ ಸಿಗುತ್ತೋ ಯಾವುದೇ ಒಂದು ಇಂಟರ್ವ್ಯೂನು ಮಿಸ್ ಆಗದೆ ಎಲ್ಲ ಇಂಟರ್ವ್ಯೂನ ಅಟೆಂಡ್ ಮಾಡಿದ್ವಿ.
ಹ್ಮ್ ಹ್ಮ್ ಹ್ಮ್
ಬೀ it Bannerghatta ರೋಡಲ್ಲಿ ಕಂಪನಿಗೆ ಆಗ್ಬೋದು, ಸೊ ಎಲೆಕ್ಟ್ರಾನಿಕ್ ಸಿಟಿ ಕಂಪನಿಗಳಲ್ಲಿ, ITPL ಅಲ್ಲಿ, ಸೊ ಎಲ್ಲ ಸುಮಾರು ಸಾಫ್ಟ್ವೇರ್ ಕಂಪನೀಸಲ್ಲಿ ನಾನು ಇಂಟರ್ವ್ಯೂನು ಕೊಟ್ಟಿದ್ದೀನಿ.
ಹ್ಮ್
ಸೊ ಅದರಲ್ಲಿ ನನಗೊಂದು ಈ ಒಂದು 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 ಖಾಸಗಿ ಕಂಪನಿಯಲ್ಲಿ ನಾನು ಸೆಲೆಕ್ಟ್ ಆಗ್ತೀನಿ.
ಹ್ಮ್
ಒಂದು 5 ಇಯರ್ಸ್ ನಾನು ಪ್ರೈವೇಟ್ ಎಂಪ್ಲಾಯ್ಮೆಂಟನ್ನು ಫಿನಿಶ್ ಮಾಡಿದ್ದೀನಿ.
ಹಾಂ
ಪ್ರೈವೇಟ್ ಎಂಪ್ಲಾಯ್ಮೆಂಟಲ್ಲಿ ಮಾಡ್ತಾ ಅದ್ರ ಜೊತೆಗೆ ನನ್ನ MBA in finance 2 years course ಅದನ್ನು ಕಂಪ್ಲೀಟ್ ಮಾಡಿಕೊಂಡು, ಸೊ ನಾವು ಸಿಂಗಲ್ ಡಿಗ್ರಿ ಇದ್ದರೆ ನಾಳೆ ದಿನ ಸರ್ವೈವ್ ಆಗೋದು ಕಷ್ಟ ಆಗುತ್ತೆ, ಸೊ ಒಂದು ಡಬಲ್ ಡಿಗ್ರಿ ಇರಬೇಕು ನಮಗೆ ಅಂತ ಹೇಳಿ ಅದನ್ನು ಒಂದು ಕಾನ್ಷಿಯಸ್ ಆಗಿ ಅದನ್ನು ಮುಗಿಸ್ಕೊಂಡು.
ಕರೆಕ್ಟ್ ಸರ್. ಅಂದ್ರೆ ಈಗಿನ ಕಾಲದಲ್ಲಿ ಸಿಂಗಲ್ ಡಿಗ್ರಿಗೂ ವ್ಯಾಲ್ಯೂ ಇಲ್ಲ, ಡಬಲ್ ಡಿಗ್ರಿಗೂ ವ್ಯಾಲ್ಯೂ ಇಲ್ಲ. ಆದ್ರೆ ಆಗಿನ ಕಾಲದಲ್ಲಿ ಸಿಂಗಲ್ ಡಿಗ್ರಿಗೆ ವ್ಯಾಲ್ಯೂ ಇತ್ತು. ಆದ್ರೆ ನೀವು ತುಂಬಾ ಕಾನ್ಶಿಯಸ್ ಆಗಿ ವರ್ಕ್ ಮಾಡಿದೀರಾ ಸರ್. ಚಿಕ್ಕ ವಯಸ್ಸಲ್ಲೇ ಆಗ್ಲಿ ಹಾಲಿಡೇಸ್ನ ಮಿಸ್ ಮಾಡ್ತಾ ಇರ್ಲಿಲ್ಲ, ಹೋಗಿ ವರ್ಕ್ ಮಾಡ್ತಾ ಇದ್ರಿ. ಕಾಲೇಜಲ್ಲೂ ನೋಡಿ ಈವ್ನಿಂಗ್ ಕಾಲೇಜ್ ಜಾಯ್ನ್ ಆದ್ರಿ, ಮತ್ತೆ ಬೆಳಗ್ಗೆ ಕೆಲಸ ಮಾಡ್ತಾ ಇದ್ರಿ. ಹಂಗೆ ಪ್ರೈವೇಟಲ್ಲಿ ಕೆಲಸ ಮಾಡ್ಕೊಂಡು ಮತ್ತೆ MBAನ ಮುಗಿಸ್ಕೊಂಡಿದ್ದೀರಾ. ಈ ನಿಮ್ ಆಕ್ಚುಲಿ ಅಷ್ಟು ಆವಾಗ್ಲೇ ಹೆಂಗ್ ನೀವು ಅಷ್ಟು ಬ್ರಿಲಿಯಂಟ್ ಆಗಿ ಇರಕ್ಕಾಯ್ತು? ಇಲ್ಲ ಯಾರಾದ್ರೂ ನಿಮ್ಗೆ ಸಪೋರ್ಟ್ ಮಾಡ್ತಾ ಇದ್ರಾ?
ಇಲ್ಲ, ಸಪೋರ್ಟ್ ಅನ್ನೋಕ್ಕಿಂತ ನಾನು ಅವಾಗಲೇ ನಿಮ್ಗೆ ಹೇಳದ್ನಲ್ಲ, ಸಪೋರ್ಟ್ ಯಾರು ನಮ್ಮ ಫ್ಯಾಮಿಲಿ ಸರ್ಕಲಲ್ಲಿ ನಮಗೇನು ಮಾರಲ್ ಸಪೋರ್ಟ್ ಇರ್ಬೋದು ಅಂತ ಬಿಟ್ಟರೆ ಬೇರೇನು ನಿಮಗೆ ಎಕ್ಸ್ಟರ್ನಲ್ ಸಪೋರ್ಟ್ ಯಾವುದು ನಮ್ಗೆ ಇರಲಿಲ್ಲ.
ಹ್ಮ್
ಅಂದರೆ ಹಿಂಗೆ ಮಾಡು, ಇದು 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 ಇದಾದರೆ ಇದಾಗುತ್ತೆ, ನಾನಿದ್ದೀನಿ ನೋಡ್ಕೊತೀನಿ ಅಂತ ಸಪೋರ್ಟ್ ಯಾವುದು ಇರಲಿಲ್ಲ. ಬಟ್ ನೀವು ಕೇಳ್ದಂಗೆ ಕಾನ್ಷಿಯಸ್ನೆಸ್ ಏನಕ್ಕೆ ನನಗೆ ಬಂತು ಅಂತಂದರೆ, ಸೊ ನಾನು ಯಾವಾಗಲೂ ಇವತ್ತಿನಕ್ಕಿಂತ ನಾಳೆ ಏನನ್ನೋದು ಥಿಂಕ್ ಮಾಡೋಕ್ಕೆ ನನಗೆ ಇವಾಗಲೂ ಅಷ್ಟೇ, ಇವತ್ತಿನ ದಿನ ಇದ್ರು ನನಗೆ ಯಾವತ್ತೂ ನಾಳೆ ಬಗ್ಗೆನೇ ಚಿಂತೆ ಇರುತ್ತೆ, ಇವತ್ತಿನ ಬಗ್ಗೆ ನಮ್ಗೆ ಚಿಂತೆ ಇರೋದಿಲ್ಲ. ಸೊ ಅವಾಗಲೇ ನಾನು ಏನು ಅನ್ಕೊಂಡೆ, ನಾವು ಇವಾಗ ಓಕೆ ನಡೀತಾ ಇದೆ ಎಲ್ಲ, ಏನೋ ಹೆಂಗೆ ಹೋಗುತ್ತೆ ಹಂಗೆ ಹೋಗ್ಲಿ ಅನ್ನೋದು ನನಗಿರಲಿಲ್ಲ. ನನಗೆ ನಾಳೆ ದಿನ ನಾವು ಚೆನ್ನಾಗಿರ್ಬೇಕಂದ್ರೆ ಇವತ್ತು ನಾವು ಸೀಡ್ ಆಗ್ಬೇಕನ್ನೋ, ಸೀಡ್ ಹಾಕಿದ್ರೇನೆ ನಾಳೆ ನಾವು ಬೆಳೆಯೋಕ್ಕಾಗುತ್ತೆ ಅನ್ನೋ ಒಂದು ಕಾನ್ಷಿಯಸ್ನೆಸ್ ಖಂಡಿತ ಇತ್ತು. ಬಟ್ ಆವತ್ತಿನ ಪರ್ವ್ಯೂಲ್ಲಿ ನನಗೆ ಎಷ್ಟು ಆಕ್ಸಸ್ಸು ಏನು, ಇವಾಗ ನಾವು ಆವಾಗಲೇ ಹೇಳ್ದಂಗೆ ಇವತ್ತಿನಿರೋ ಆಕ್ಸೆಸ್ ನಾವು ಖಂಡಿತ ಇರಲಿಲ್ಲ. ಒಂದು ಇಂಟರ್ನೆಟ್ ಆಗಲಿ, ಒಂದು ಫೋನ್ ಆಗಲಿ, ಒಂದು ನ್ಯೂಸ್ ಆಗಲಿ ಯಾವುದು ಇರಲಿಲ್ಲ.
ಹ್ಮ್ ಹ್ಮ್ ಹೌದು
ನಾವೇ ಹುಡ್ಕೊಂಡು ಹೋಗ್ಬೇಕು. ಅದರಲ್ಲೂ ಅರ್ಧ ಅರ್ಧನೇ ತಿಳಿಯುತ್ತೆ, ಅರ್ಧ ತಿಳಿದ್ರೆ ಅರ್ಥ ಆಗೋದೇ ಅದರಲ್ಲಿ ಇನ್ನೊಂದು ಸ್ವಲ್ಪ ಅರ್ಧ.
ಹೌದು ಹೌದು.
ಸೊ ಆ ಒಂದು ಲೈಫ್ ಸ್ಟೈಲಲ್ಲಿ ಏನು ಸಿಕ್ತೋ ಅದನ್ನು ನಾನು ಏನು ಯುಟಿಲೈಸ್ ಮಾಡ್ಕೊಂಡು ಬಂದೆ. ಯಾವುದನ್ನು ನಾನು ಇದು ಏನೋ ಯಾವುದೇ ಒಂದು ಇನ್ಫಾರ್ಮೇಶನ್ ನಾನು ಯಾವುದೋ ತುಚ್ಛವಾಗಿ ಏನೋ ನೋಡಿಲ್ಲ, ಇಗ್ನೋರ್ ಮಾಡಿಲ್ಲ.
ಇಗ್ನೋರ್ ಮಾಡಿಲ್ಲ.
ಸೊ ಎಲ್ಲ ಇನ್ಫಾರ್ಮೇಶನ್ ನಾವು ಗ್ಯಾದರ್ ಮಾಡಿ ನಮ್ಗೆ ಏನಾಗುತ್ತೆ, ಪ್ರೈವೇಟ್ ಎಂಪ್ಲಾಯ್ಮೆಂಟ್ ಸಿಗ್ತಾ, ಅದು ದೂರನ ಹತ್ರನ, ಒಳ್ಳೇದಾ ಕೆಟ್ಟದಾ, ಇವೆಲ್ಲ ಏನು ನೋಡಿಲ್ಲ. ಫಸ್ಟ್ ನಮ್ಗೊಂದು ಎಂಪ್ಲಾಯ್ಮೆಂಟ್ ಇರಬೇಕು, ಜಾಯ್ನ್ ಆದೆ. ಅಲ್ಲಿ ಎಂಪ್ಲಾಯ್ಮೆಂಟ್ ಜಾಯ್ನ್ ಆದ ನಂತರ ಸ್ಟಡೀಸು ಅದನ್ನು ಮಾಡ್ಕೊಂಡೆ. ಸೊ ಈ ರೀತಿ then and there, then and there ಇತ್ತು ಬಿಟ್ಟರೆ ಯಾವುದೋ ಒಂದು ನಾನು easy take it for granted ಆಗಿ ತಗೊಂಡಿಲ್ಲ. ಅದೊಂದು
ಕರೆಕ್ಟ್ ಕರೆಕ್ಟ್ ಹಾಗೆ ಇದ್ರೇನೆ ಮುಂದಕ್ಕೆ ಬರಕ್ ಆಗುತ್ತೆ. ಸರ್, ಪ್ರೈವೇಟ್ ಕೆಲಸ ತಗೊಂಡ್ರಿ ಅಂತ ಹೇಳಿದ್ರಿ. ಮತ್ತೆ ಪ್ರೈವೇಟ್ ಕೆಲಸದಿಂದ ಯಾಕೆ ಸರ್ಕಾರಿ ಕೆಲಸ ತಗೋಬೇಕು ಅನ್ನಿಸ್ತು? ಮತ್ತೆ ಅದಕ್ಕೆ ನೀವು ಮಾಡಿದಂತ ಪ್ರಯತ್ನಗಳೇನು, ಪ್ರಿಪ್ರೇಷನ್ಸ್ ಎಲ್ಲ ಹೇಗಿತ್ತು ಹೇಳ್ತೀರಾ?
ಇದು ಹೆಂಗೆ ಅಂದರೆ, ನಾನು ಪ್ರೈವೇಟ್ ಜಾಬಲ್ಲಿ ನಾನು ಕೆಲಸ ಮಾಡ್ಕೊಂಡು ಹೋಗ್ತಾ ಇರ್ಬೇಕಾದ್ರೆ ಒಂದು 5 ಇಯರ್ಸ್ ಮಾಡಿದ್ದೀನಿ. 5 ಇಯರ್ಸ್ ಪ್ರೈವೇಟಲ್ಲಿ ಇದ್ದೀನಿ. ಬಟ್ ಅಲ್ಲಿ ಇರ್ಬೇಕಾದ್ರೆ ನನಗೆ ಹೆಂಗೆ ಅಂದರೆ, ನಮ್ಮ ಲಾಂಗ್ ಟರ್ಮ್ ಆಗಿ ನಾನು ಅವಾಗಲೇ ಹೇಳ್ದಂಗೆ, ಇವತ್ತು ಓಕೆ, ನಾವು ಪ್ರೈವೇಟ್ ಎಂಪ್ಲಾಯ್ಮೆಂಟಲ್ಲಿ ಫ್ಯೂಚರ್ ಹೆಂಗಿರುತ್ತೆ, 10 years down the line, ಒಂದು 15 years down the line ನಮ್ಗೆ ಏನು ಯಾವ ರೀತಿ ಅವಕಾಶಗಳು ಸಿಗ್ಬೋದು, ನಾವು ಇಲ್ಲಿ ಏನಾದರೂ ಸಕ್ಸೀಡ್ ಆಗ್ಬೋದಾ ಇಲ್ವಾ ಅಂತ ಒಂದು ಸಣ್ಣ ಸಣ್ಣ ಪ್ರಶ್ನೆ ಇತ್ತು. ಅದ್ರ ಜೊತೆಗೆ ನನ್ನೊಂದು ಪ್ರಾಣ ಸ್ನೇಹಿತರೊಬ್ಬರು ನಮ್ಮ ಆಫೀಸಲ್ಲೇ ಈ ಕಾಂಪಿಟೇಟಿವ್ ಎಕ್ಸಾಮ್ಸು, ಈ ಬ್ಯಾಂಕು ಎಕ್ಸಾಮ್ಸು, ಇನ್ನೊಂದು ಬೇರೆ ಬೇರೆ ಸರ್ಕಾರಿ ಹುದ್ದೆಗಳಿಗೆ ಗೌರ್ಮೆಂಟ್ದು ಯಾವುದೇ ಸೆಂಟ್ರಲ್ ಆಗಲಿ ಸ್ಟೇಟ್ದಾಗಲಿ ಎಲ್ಲ ಎಕ್ಸಾಮ್ಸು ಪ್ರಿಪೇರ್ ಆಗೋಕ್ಕೆ ಅವರು ತುಂಬ ಇಂಟ್ರೆಸ್ಟ್ ತೋರಿಸ್ತಾ ಇದ್ರು, ಮಾಡ್ತಾ ಇದ್ರು. ನಾನೊಂದಿನ ಅವ್ರ ಹತ್ರ ಮಾತಾಡ್ಬೇಕಾದ್ರೆ ನನಗೂ ಕರೆಕ್ಟ್ ಅನಿಸ್ತು, ಮಾಡೋಣ ಅಂತ ಅನ್ಸಿದ್ದಕ್ಕೆ ಆ ರೀತಿ ನಾನೊಂದು ಇಂಟ್ರೆಸ್ಟ್ ತೋರಿಸಿ ನಾವಿಬ್ಬರು ಕಂಟಿನ್ಯೂಸ್ ಆಗಿ ಒಂದು 6 ತಿಂಗಳು, ಒಂದು ವರ್ಷ ಬರೇ ಈ ಕಾಂಪಿಟೇಟಿವ್ ಎಕ್ಸಾಮ್ಸ್ಗೆ ನಮ್ಮನ್ನು ನಾವು ಪ್ರಿಪೇರ್ ಮಾಡೋದಕ್ಕಂತಾನೆ ಡೈಲಿ ಟೈಮ್ ಸ್ಪೆಂಡ್ ಮಾಡ್ತಾ ಇದ್ವಿ. ನಾನು ಯಾವುದೇ ರೀತಿ ಒಂದು ಕೋಚಿಂಗ್ ಕ್ಲಾಸಸ್ ಆಗಲಿ ಇಲ್ಲ ಯಾವುದಾದ್ರೂ ಟ್ಯೂಷನ್ಸ್ಗಾಗಲಿ ಹೋಗೋದು ಏನು ಮಾಡಿಲ್ಲ. ನಾವಿಬ್ಬರೇ ಬುಕ್ಸ್, ಅದಕ್ಕೆ ಬೇಕಾದಂಥ ಬುಕ್ಸ್ಗಳನ್ನ ಪರ್ಚೇಸ್ ಮಾಡಿ ನಾವೇ ಇದು ಮಾಡಿ ಸುಮಾರಾಗಿ ಬ್ಯಾಂಕಿಂಗ್ ಎಕ್ಸಾಮ್ಸ್ ಎಲ್ಲ ಬರೆದು, ಗೊತ್ತಲ್ವಾ, ಇಮಿಡಿಯೇಟ್ ಬರೆದಿದ ತಕ್ಷಣನೇ ಉದ್ಯೋಗ ಸಿಗೋದು ಕಷ್ಟ.
ಹೌದು.
ಸೊ ನಾನೊಂದು ಫಸ್ಟು ಇನಿಷಿಯಲ್ ಸ್ಟೇಜಸ್ಸಲ್ಲಿ ಒಂದು ನಾಲ್ಕೈದು ಎಕ್ಸಾಮ್ಸ್ ಫೇಲ್ ಆಗಿರೋದು ಉಂಟು. ಅದಾದ ನಂತರ ಫೈನಲಿ ನಾನು 2011ರಲ್ಲಿ ನಮ್ಮ ಸರ್ಕಾರಿ ಹುದ್ದೆನ ಜಾಯ್ನ್ ಆಗ್ಬೇಕಾದ್ರೆ ಅವತ್ತಿನ ದಿನದಲ್ಲೇ ನನಗೆ ಒಂದು ಮೂರು offer letter at a time ಬಂದಿದ್ದು ಒಂದು ಖುಷಿ ಸಮಾಚಾರ. ಅದರಲ್ಲಿ ಮೂರಲ್ಲಿ ಒಂದು ಸೆಲೆಕ್ಟ್ ಮಾಡಿಕೊಂಡು ನಾನು 2011ರಲ್ಲಿ ಗೌರ್ಮೆಂಟ್ ಜಾಬ್ನ ಜಾಯ್ನ್ ಆಗ್ತೀನಿ.
Super sir.